Welcome back to my social media. ನಾನು ನಿಮ್ಮ ಪ್ರೀತಿ RJ ಮಾತಾಡ್ತಾ ಇದ್ದೀನಿ. ಕಳೆದ ಒಂದು ವಾರಗಳಿಂದ ನಿರಂತರವಾಗಿ ನಾನೊಬ್ಬ ಒಳ್ಳೆ ಹುಡುಗ ಪ್ರಥಮ್ ಅವರು ಮಾಡ್ತಿರೋ ಆರೋಪದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎಲ್ಲ ವೀಕ್ಷಕರಿಗೂ ಕೇಳ್ಕೊಳ್ಳೋದು ಇಷ್ಟೇನೆ, ಯಾರು ಏನೇ ಹೇಳಿದ್ರು ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ನೀವು ಏನು ಡಿಸಿಷನ್ ತಗೋಬೇಕು ಅದನ್ನು ಮಾತ್ರ ತಗೊಳ್ಳಿ. ಯಾಕೆ ಅಂತ ಅಂದರೆ, ಪ್ರಥಮ್ ಅವರು ಒಂದು ದೇವಸ್ಥಾನದ ಫಂಕ್ಷನ್ಗೆ ಹೋಗಿರ್ತಾರೆ. ಅಲ್ಲಿ ಯಾರೋ ಅಭಿಮಾನಿಗಳು ಬಂದಿರ್ತಾರೆ. ಅಭಿಮಾನಿಗಳಿಗೆ ಇವ್ರು ರ್ಯಾಗಿಂಗ್ ಮಾಡ್ಬೋದು, ಅಭಿಮಾನಿಗಳು ಇವರನ್ನ ರ್ಯಾಗಿಂಗ್ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಮಾತಾಡಿದ್ದಾರೆ. ಅಲ್ಲಿದಿರಬೇಕು ಹೊರತು ಅಲ್ಲಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಬೇಕು. ಆ ವಿಚಾರದಲ್ಲಿ ದರ್ಶನ್ ಅಭಿಮಾನಿಗಳು ಮಾಡಿದ್ದು ಅಂತ ಇವರು ಆರೋಪಿಸ್ತಾ ಇದ್ದಾರಲ್ಲ, ಇದು ಎಷ್ಟು ಸರಿ ಅಂತ ನನಗಂತೂ ಗೊತ್ತಿಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬ ಕಲಾವಿದನಾಗಿ ಮತ್ತೊಬ್ಬ ಹಿರಿಯ ಕಲಾವಿದನಿಗೆ ಒಂದು ಮರ್ಯಾದೆ ಕೊಡದಂತೆ ಮಾತಾಡ್ತಾರೆ ಅಂತಂದ್ರೆ, ಈ ವ್ಯಕ್ತಿನ ನಾವು ಎಷ್ಟು ಗೌರವಿಸ್ಬೇಕು, ಎಷ್ಟು ದ್ವೇಷಿಸಬೇಕು ಅನ್ನೋದನ್ನ ನೀವೇ ತಿಳ್ಕೊಳ್ಳಿ. ಈಗಾಗಲೇ ಚಿತ್ರಮಂದಿರಗಳಿಗೆ ಸಿನಿಮಾಗಳು ಬರ್ತಾ ಇಲ್ಲ, ಸೆಟ್ಟೇ ಇರ್ತಾ ಇಲ್ಲ. ಅದೆಷ್ಟೋ ಕಲಾವಿದರುಗಳು ಬೇರೆ ಕೆಲಸಗಳನ್ನ ನೋಡಿಕೊಂಡು ಜೀವನ ಸಾಗಿಸೋ ಪರಿಸ್ಥಿತಿಲಿದೆ. ಅದೆಷ್ಟೋ ಥಿಯೇಟರ್ಗಳು ಖಾಲಿ ಬಿದ್ದು ಇನ್ನಾದಷ್ಟು ಥಿಯೇಟರ್ಗಳು ಡೆಮಾಲಿಷ್ಗಳಿಗೆ ಆಗಿದೆ. ಇದೆಲ್ಲವೂ ಕೂಡ ಎಲ್ಲರೂ ಕೂಡ ತಿಳಿದಿದೆ. ತಿಳಿದಿರೋ ಟೈಮ್ನಲ್ಲಿ ಕನ್ನಡ ಚಿತ್ರರಂಗನ ಬೆಂಬಲಿಸಬೇಕು. ಚಿತ್ರರಂಗದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನ ತೆಗೆದು ಜನ ಥಿಯೇಟರ್ ಕಡೆ ಬರೋ ರೀತಿನಲ್ಲಿ ನಾವು ಮಾಡೋಂಥ ಪ್ರಯತ್ನದಲ್ಲಿ ಇರಬೇಕಾದ್ರೆ, ಈ ವ್ಯಕ್ತಿ ಒಬ್ಬ ಕಲಾವಿದನ್ನ ಕೀಳು ಮಟ್ಟದಲ್ಲಿ ನೋಡಿ ಕೀಳದ ಮಟ್ಟದಲ್ಲಿ ಮಾತಾಡ್ತಾರೆ ಅಂತಂದ್ರೆ, ಈ ಕಲಾವಿದನಿಗೆ ಏನಂತ ಹೇಳ್ಬೇಕು ನೀವೇ ಯೋಚನೆ ಮಾಡಿ. ಯಾಕೆ ಅಂತಂದ್ರೆ, ಒಬ್ಬರ ಮೇಲೆ ಆರೋಪ ಮಾಡೋದು ತುಂಬಾನೇ ಈಸಿ, ತುಂಬಾನೇ ಸುಲಭ ಅನ್ಸುತ್ತೆ. ಆದ್ರೆ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಿ ಮಸಿ ಬಳಸ್ಕೊಳ್ಳುತ್ತಾನೆ ಅಂತಂದ್ರೆ ಈ ಕಲಾವಿದ ಏನಾಗಬೇಕು ಅಂತ ಯೋಚನೆ ಮಾಡಿ. ಒಬ್ಬ ಸಿನಿಮಾಕ್ಕೆ 6 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ನಾನು, ಬಿಟ್ಬಿಡಿ ಬಿಟ್ಬಿಡಿ ಅಂತ ಕೇಳ್ತಾರೆ ಅಂತಂದ್ರೆ, ಇಲ್ಲಿ ಮಾತಾಡೋ ಬರದಲ್ಲಿ ಅವ್ರು ಏನ್ ಮಾತಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾನೆ ಇಲ್ಲ. ಒಂದ್ ಕಡೆ ಒಂದೊಂದ್ ಥರ ಮಾತಾಡ್ತಾರೆ, ಇನ್ನೊಂದ್ ಕಡೆ ಇನ್ನೊಂದ್ ಥರ ಮಾತಾಡ್ತಾರೆ. ಕಲಾವಿದನಾಗಿದ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಸಿನಿಮಾ ರಂಗದಲ್ಲಿ ದರ್ಶನ್ ಸರ್ ಅವ್ರನ್ನ ಬ್ಯಾನ್ ಮಾಡಬೇಕು ಅಂತ ಒಂದ್ರಲ್ಲಿ ಹೇಳಿದ್ದಾರೆ. ಇನ್ನೊಂದ್ರಲ್ಲಿ ನೋಡಿದ್ರೆ ಕನ್ನಡ ಸಿನಿಮಾ ರಂಗದಲ್ಲಿ ದರ್ಶನ್ ಅವರು ತುಂಬಾ ಒಳ್ಳೆಯವರು, ಅವ್ರ ಬಗ್ಗೆ ನಾನು ಏನೂ ಮಾತಾಡೋಕ್ಕಾಗಲ್ಲ ಅಂತಾರೆ. ಒಂದೊಂದ್ ಸತಿ ಒಂದೊಂದ್ ಥರ ಮಾತಾಡ್ತಾರೆ. ಇರೋದು ನಾಲ್ಗೇನೋ ಮತ್ತೊಂದು ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ವೀಕ್ಷಕರೇ, ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ಒಬ್ಬ ಅಭಿಮಾನಿ ತನ್ನ ಹೀರೋಗೋಸ್ಕರ ಸಂಘನೇ ಕಟ್ತಾನೆ, ಮನೆ ಮಠ ಬಿಟ್ಬಿಟ್ಟು ಬೇಕಾದ್ರೆ ಅವ್ರಿಗೋಸ್ಕರನೇ ಪಬ್ಲಿಸಿಟಿ ಮಾಡ್ಕೊಂಡು ಅವನ ಜೀವನನೇ ತ್ಯಾಗ ಮಾಡ್ತಿರ್ತಾನೆ. ಹೀರೋ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಆ ಅಭಿಮಾನಿ ಬಿಡ್ತಾನ? ಯೋಚನೆ ಮಾಡಿ. ತಂದೆ ತಾಯಿನೇ ತಲೆ ಕೆಡಿಸ್ಕೊಳ್ದಂತೆ ಇರುವಂತ ಅಭಿಮಾನಿಗಳು ತನ್ನ ಹೀರೋ ಬಗ್ಗೆ ಮಾತಾಡಿದ್ರೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಯಾಕೆ ಅಂದ್ರೆ ಅವ್ರಿಗೂ ಸ್ವಾಭಿಮಾನ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಅದೆಷ್ಟೋ ಕಲಾವಿದರುಗಳನ್ನ, ಹಿರಿಯ ಕಲಾವಿದರುಗಳನ್ನೇ ಕಳ್ಕೊಂಡು ಕೂತಿರೋವಂಥ ಟೈಮ್ ಇದು. ಇರೋ ಕಲಾವಿದರುಗಳ ಬಗ್ಗೆ ಒಂದು ಗೌರವಿಸಿ ಒಂದು ಮಾತಾಡೋ ರೀತಿನ ಬದಲಾಯಿಸ್ಕೋಬೇಕು ನೀವು ದಯವಿಟ್ಟು.
ಆ್ಯಕ್ಚುಲಿ ನೀವು ಮಾತಾಡೋದು ತುಂಬ ತಪ್ಪಿದೆ. ಒಬ್ಬ ಕಲಾವಿದನಿಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ, ನೀವು ಕ್ಷಮಾಪಣೆ ಕೇಳಲೇಬೇಕು. ಕ್ಷಮಾಪಣೆ ಕೇಳದೆ ಹೋದರೆ ಇದು ಬೇರೆ ರೀತಿಯೇ ಪರಿಣಾಮ ಬೀಳುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಆಗಿರೋ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡೋದ್ರ ಕಡೆ ಗಮನ ಹರಿಸಿ. ನಿಮಗೆ ಯಾರು ದುಡ್ಡು ಫೀಡ್ ಮಾಡಿದಾರೋ ಅಥವಾ ಬೇರೆ ಯಾರು ನಿಮ್ಮ ತಲೆಯಲ್ಲಿ ಏನು ತುಂಬಿದಾರೋ ಗೊತ್ತಿಲ್ಲ, ಈ ರೀತಿ ಮಾತಾಡಿರೋದು ತುಂಬಾ ತಪ್ಪಿದೆ. ನಮ್ಮ ಕನ್ನಡ ಚಿತ್ರರಂಗನ ಮೇಲ್ಮಟ್ಟಕ್ಕೆ ತಗೊಂಡೋಗೋದ್ರ ಕಡೆ ನೀವು ಧ್ವನಿ ಎತ್ತಿ, ಕನ್ನಡ ಚಿತ್ರರಂಗದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನ ತೆಗೆದು ಜನ ಥಿಯೇಟರ್ಗೆ ಬರೋ ಕಡೆ ಅದ್ರ ಬಗ್ಗೆ ಧ್ವನಿ ಎತ್ತಿ. ಈ ರೀತಿ ಒಬ್ಬ ಕಲಾವಿದನಿಗೆ ಮಸಿ ಬಳಿಯುವಂಥ ಕೆಲಸ ಮಾಡೋದು ತುಂಬ ತಪ್ಪಾಗಿದೆ ಪ್ರಥಮ್ ಅವರೇ. ಮರ್ಯಾದೆಯನ್ನು ಕೊಡ್ತೀವಿ, ಮರ್ಯಾದೆನ ಕಳೆಯೋದಕ್ಕೂ ಸಿದ್ಧವಾಗಿದೆ. ಇದು ಸೋಷಿಯಲ್ ಮೀಡಿಯಾ ಅನ್ನೋದು. ಒಬ್ಬ ಅಭಿಮಾನಿ ಸೋಷಿಯಲ್ ಮೀಡಿಯಾದಲ್ಲಿ ಅವನ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅವ್ನಿಗೆ ಏನು ಅನಿಸಿದೆಯೋ ಅದನ್ನು ಅವನು ವ್ಯಕ್ತಪಡಿಸಿದ್ದಾನೆ. ಹಂಗಂತ ನೀವು ಲೈವ್ ಆಗಿ ಬಂದು ಅಭಿಮಾನಿಗಳಿಗೆ ಹಾಗೆ ಹೀಗೆ ಗೌರ್ಮೆಂಟಿಂದ ಅವ್ರಿಗೆ ಸ್ಪೀಚ್ ಮಾಡೋಕ್ಕೆ ಒಂದು ಕ್ಲಾಸಸ್ಗಳು ತೊಗೊಳ್ಳಿ ಹಾಗೆ ಹೀಗೆ ಅಂತ ಮಾತಾಡೋದು ಅದು ಕೂಡ ತಪ್ಪೇನೆ. ನಿಮ್ಮ ಅನಿಸಿಕೆಯಲ್ಲಿ ನೀವು ಏನು ಬೇಕಾದ್ರೂ ಮಾತಾಡ್ಬೋದು, ಅದನ್ನು ಜನ ತಗೊಳ್ಳೋದಿಲ್ಲ. ಅದನ್ನು ಯಾರನ್ನು ಕೂಡ ಯಾರು ಏನು ಅನ್ನೋದನ್ನು ಎಲ್ಲ ಕೂಡ ಯೋಚನೆ ಮಾಡ್ತಾರೆ. ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾತಾಡೋದನ್ನ ಕಲೀರಿ. ಒಂದು ಚಿತ್ರರಂಗದ ಬಗ್ಗೆ ಮಾತಾಡಿ, ಚಿತ್ರರಂಗ ಯಶಸ್ಸಿನ ಬಗ್ಗೆ ಮಾತಾಡಿ, ಚಿತ್ರರಂಗನ ಬೆಳೆಸೋದ್ರ ಬಗ್ಗೆ ಮಾತಾಡಿ. ಒಬ್ಬ ಕಲಾವಿದನಾಗಿ ಇನ್ನೊಬ್ಬ ಕಲಾವಿದನಿಗೆ ಮಸಿ ಬಳಿಯುವಂಥ ಕೆಲಸನ ಯಾವತ್ತೂ ಮಾಡೋಕ್ಕೆ ಅಂತ ಹೋಗಬೇಡಿ. ಈ ಮುಖಾಂತರ ಕೇಳ್ತಾ ಇರೋದಷ್ಟೇ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಕ್ಷಮಾಪಣೆ ಕೇಳಲೇಬೇಕು. ಆ ವ್ಯಕ್ತಿಗೆ ಅಗೌರವವಾಗಿ ಮಾತಾಡಿದ್ದೀರಾ, ಅದು ಗೌರವಯುತವಾಗಿ ಮಾತಾಡಿ ಅವರ ಬಗ್ಗೆ ಕ್ಷಮೆ ಕೇಳಲೇಬೇಕು.